Soraba Darul Islam Charitable Trust ರವರಿಂದ ದಾರುಸಲಾಂ ಶಾದಿ ಮಹಾಲ್ ಉದ್ಘಾಟನೆ. ಶಿಕ್ಷಣ ಸಚಿವ Madhu Bangarappa ರಿಂದ ಶಾದಿ ಮಹಾಲ್ ಉದ್ಘಾಟನೆ. ನೂರು ಉರ್ದು ಶಾಲೆಗಳನ್ನ ಪಬ್ಲಿಕ್ ಶಾಲೆಗಳನ್ನಾಗಿ ಪರಿವರ್ತನೆ ಮಾಡಿದ್ದಕ್ಕೆ ಇನ್ನೂರು ಕೋಟಿಗಳನ್ನ ಖರ್ಚು ಮಾಡಿದೆ ಕಾಂಗ್ರೆಸ್ ಸರ್ಕಾರ. ಹೌದು, ದಾರುಲ್ ಇಸ್ಲಾಂ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಿದ್ದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದಾರುಸಲಾಂ ಶಾದಿ ಮಹಾಲ್ ಉದ್ಘಾಟಿಸಿ ನಂತರ ಮಾತನಾಡಿದ ಶಿಕ್ಷಣ ಸಚಿವರು, ತಾವೆಲ್ಲರೂ ನಮ್ಮನ್ನ ಪ್ರೀತಿ ವಿಶ್ವಾಸದಿಂದ ಕಂಡಿದ್ದೀರಾ, ಅದಕ್ಕಾಗಿ ತಮಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸುತ್ತೇನೆ. ನಮ್ಮ ತಂದೆಯವರಿಗೆ ಯಾವಾಗಲೂ ಬೆಂಬಲಿಸುತ್ತಾ ಬಂದಿದ್ದೀರಾ, ಹಾಗೆ ಅವರು ಕೂಡ ತಮ್ಮ ಜೊತೆಗೆ ತುಂಬಾ ಒಡನಾಟದಿಂದ ಇದ್ರು. ಅವರಂತೆ ನಾನು ನಿಮ್ಮ ಜೊತೆಗೆ ಎಂದಿಗೂ ಇರುತ್ತೇನೆ. ತಮ್ಮ ಜೊತೆಗೆ ನಮ್ಮ ಪಕ್ಷ ಹಾಗೂ ಕಾಂಗ್ರೆಸ್ ಸರ್ಕಾರ ನಿಮ್ಮ ಜೊತೆಗೆ ಎಂದಿಗೂ ಇರುತ್ತದೆ. ನಿಮ್ಮ ಸಮಾಜದಲ್ಲಿ ಶಿಕ್ಷಣಕ್ಕೆ ಅತಿ ಹೆಚ್ಚು ಮಹತ್ವ ಕೊಡುತ್ತಾ ಬಂದರೆ ಸಾಕು, ಎಲ್ಲಿ ಶಿಕ್ಷಣ ಇರುತ್ತದೆ ಅಲ್ಲಿ ಅಭಿವೃದ್ಧಿ ಆಗೇ ಆಗುತ್ತದೆ. ಕರ್ನಾಟಕದಲ್ಲಿ ಈಗಾಗಲೇ ನೂರು ಉರ್ದು ಶಾಲೆಗಳನ್ನ ಪಬ್ಲಿಕ್ ಶಾಲೆಗಳನ್ನಾಗಿ ಪರಿವರ್ತನೆ ಮಾಡುತ್ತಿದ್ದೇನೆ. ಇದಕ್ಕೋಸ್ಕರ ಇನ್ನೂರು ಕೋಟಿಗಳನ್ನ ಖರ್ಚು ಮಾಡುತ್ತಿದ್ದೇವೆ. ಆದ್ದರಿಂದ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನ ಕೊಡಿ ಎಂದು ಹೇಳಿದ್ರು ಶಿಕ್ಷಣ ಸಚಿವರು.
ನಮ್ಮ ತಂದೆಯವರು ಇದಕ್ಕೆಲ್ಲ ಮುಂಚೆ ಸುಮಾರು ಒಂದು ಲಕ್ಷದ ಐವತ್ತು ಸಾವಿರ ಕೊಟ್ಟಿದ್ರು. ಇವತ್ತು ಒಂದು ಲಕ್ಷದ ಐವತ್ತು ಸಾವಿರ ಆಗಿ ಎಪ್ಪತ್ಮೂರು ಸಾವಿರ ಎಪ್ಪತ್ಮೂರು ಲಕ್ಷ ಕೊಟ್ಟರು. ಬೇರೆ ಬೇರೆ ಸಂದರ್ಭದಲ್ಲಿ ಬಹಳ ವರ್ಷ ಆಯ್ತು, ಅನಿವಾರ್ಯ. ಯಾಕಂದ್ರೆ ಇದು ಬಹಳ ಸಂತೋಷ ಏನು ಅಂದ್ರೆ, ನಾನು ಎರಡು ಮೂರು ಸತಿ ನಿಮ್ಮ ರಂಜಾನ್ ಟೈಮಲ್ಲಿ ಒಂದ್ ಎರಡು ಮೂರು ಸತಿ ಬಂದಿದ್ದೀನಿ ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ. ಯಾವತ್ತೂ ಕೂಡ ನೀವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನಮಗೆಲ್ಲರಿಗೂ ಕೂಡ ನೀವು ಕಂಡಿದ್ದೀರಿ. ಅದಕ್ಕೆ ನಿಮಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ತಾವೆಲ್ಲರೂ ಕೂಡ ಭಾಷಣ ಮಾಡ್ಬೇಕಾದ್ರೆ ಸ್ವಾಭಾವಿಕವಾಗಿ ನಮ್ಮ ಬಶೀರ್ ಅವರು, ತಾವು ನಿಮ್ಮ ನಮ್ಮ ತಂದೆಯವ್ರ ಜೊತೆಗೆ ಆ ಅನುಭವ, ನಿಮ್ಮ ಸಮಾಜದವರು ಯಾವ ರೀತಿ ನಮ್ಮ ತಂದೆಯವರಿಗೆ ಸಹಕಾರವನ್ನು ಮಾಡ್ಕೊಂಡು ಬಂದರು, ಮತ್ತೆ ಅದೇ ರೀತಿ ನಮ್ಮ ತಂದೆಯವರು ರಕ್ಷಣೆ ಮತ್ತೆ ಸಹಕಾರ ಎರಡೂ ಕೂಡ ಇತ್ತು ಯಾವಾಗಲೂ ಕೂಡ. ಯಾವಾಗಲೂ ಕೂಡ ಅದೇ ರೀತಿಯಲ್ಲಿ ನೀವು ಮಾಡ್ಕೊಂಡು ಬಂದಿದ್ದೀರಿ. ಅದೇ ರೀತಿ ಯಾವತ್ತೂ ಕೂಡ ನನ್ನ ಬದಲಾವಣೆ ಇರೋದಿಲ್ಲ. ಯಾವತ್ತೂ ಕೂಡ ನಮ್ಮ ತಂದೆಯವರು ಯಾವ ರೀತಿ ನಿಮ್ ಜೊತೆಗಿದ್ರು ಅದೇ ರೀತಿ ನಾನು ಇರ್ತೀನಿ, ನಮ್ಮ ಪಕ್ಷನೂ ಇರ್ತದೆ, ನಮ್ಮ ಸರ್ಕಾರನೂ ಕೂಡ ಯಾವುದೇ ಸಂದರ್ಭದಲ್ಲಿ ನಿಮ್ಮ ಜೊತೆಗೆ ಇರ್ತದೆ. ಅದು ನಿಮಗೆಲ್ಲ ಗೊತ್ತಿದೆ, ನಾನು ಅದನ್ನು ಜಾಸ್ತಿ ಹೇಳಬೇಕಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ನೀವು ಶಿಕ್ಷಣಕ್ಕೆ ಒತ್ತು ಕೊಡೋದು, ನಾನು ಅದನ್ನ ಮಾತಾಡಬೇಕು ಅಂತ ಇದ್ದೆ. ಎಲ್ಲಿ ಶಿಕ್ಷಣ ಇರುತ್ತೆ ಅಲ್ಲಿ ನಿಮಗೆ ಆಟೋಮೆಟಿಕ್ ಆಗಿ ಅಭಿವೃದ್ಧಿ ಆಗೇ ಆಗುತ್ತೆ. ನೀವು ತಲೆನೇ ಕೆಡಿಸ್ಕೊಳಕ್ ಹೋಗ್ಬೇಡಿ, ಅದೊಂದು ನೆನಪಿಟ್ಕೊಳ್ಳಿ. ಈಗ ಆ ನಿಟ್ಟಿನ ಮೇಲೆ ಮೊನ್ನೆ ನಿಮ್ಮ ಹತ್ರ ಎಲ್ಲ ಮೀಟಿಂಗ್ ಮಾಡಿ ಆದ್ಮೇಲೆ, ಅದಕ್ಕಿಂತ ಮುಂಚೆ ನಾಲ್ಕು ದಿವಸ ಮುಂಚೆ ನಾನು ಅವತ್ತೇ ನಿಮ್ಮ ಎದುರುಗಡೆ ಮೀಟಿಂಗ್ ಮುಗೀತಲ್ಲ, ಅವತ್ತು ಸುಮಾರು ನೂರು ಕರ್ನಾಟಕ ಪಬ್ಲಿಕ್ ಶಾಲೆ ಉರ್ದು ಶಾಲೆನೇ ನಾವು ಕನ್ವರ್ಟ್ ಮಾಡ್ತಾ ಇದೀವಿ ಇಡೀ ರಾಜ್ಯದಲ್ಲಿ. ಅದಕ್ಕೆ ಸುಮಾರು ಇನ್ನೂರು ಕೋಟಿ ಖರ್ಚು ಮಾಡ್ತಾ ಇದ್ದೀವಿ, ಇನ್ನೂರು ಕೋಟಿ ಖರ್ಚು ಮಾಡ್ತಾ ಇದ್ದೀವಿ. ಸೊ ಒಂಬೈನೂರು ಆ, ಶಾಲೆಗಳನ್ನ ನಾವು ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಡಿ ನೀವೆಲ್ಲರೂ ಕೂಡ. ನಾನು ಮೊನ್ನೆ ಶಿವಮೊಗ್ಗದಲ್ಲಿ ನಿಮ್ಮ, ಆ, ನಿಮ್ಮ ಮುಸ್ಲಿಂ ಸಮಾಜದ ಟ್ರಸ್ಟಿನ ಕೆಲವು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗೆ ಹೋಗಿದ್ದೆ. ಎಷ್ಟು ಚಂದವಾಗಿ ಕನ್ನಡ ಮಾತಾಡ್ತಾರೆ, ಇಂಗ್ಲಿಷ್ ಮಾತಾಡ್ತಾರೆ, ಒಳ್ಳೆ ರೀತಿಯಲ್ಲಿ ಎಜುಕೇಟೆಡ್ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡ್ಲಿ ಅನ್ನೋದನ್ನ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಎಜುಕೇಶನ್ ಕೊಡ್ಲೇಬೇಕು ಕಡ್ಡಾಯವಾಗಿ. ಎಜುಕೇಶನ್ ಇಂದ ಹೊರಗಡೆ ತಳ್ಳಬೇಡಿ ಅವ್ರನ್ನ ಯಾವುದೇ ಕಾರಣಕ್ಕೂ. ಹೆಣ್ಮಕ್ಳಿಗೂ ಕೂಡ ನೀವು ಈಗ ಬಶೀರ್ ಅವರು ತಾವು ಕೇಳಿದಿರಿ, ಸ್ವಲ್ಪ ಜಮೀನ್ ಬೇಕು ನಿಮಗೆ, ಕೆಲವು ಈಗಾಗಲೇ ಒಂದು ಕೆಲವು ಶಾಲೆನೂ ಕೂಡ ಸ್ಯಾಂಕ್ಷನ್ ಆಗಿದೆ, ಅದಕ್ಕೆಲ್ಲ ಜಮೀನು ಸ್ಯಾಂಕ್ಷನ್ ಮಾಡಿಸ್ತಕ್ಕಂಥ ಒಂದು ವ್ಯವಸ್ಥೆನ ನಾವು ಮಾಡೋಣ. ಅದನ್ನ ಯಾವ ಯಾವ ರೀತಿ ನಿಮಗೆ ಎಲ್ಲೆಲ್ಲಿ ಬೇಕು ಯಾವ್ದಕ್ಕೆ ಅಂತೇಳಿ ಕೊಡಿ. ಜಮೀನು ಒಂದ್ ಕಡೆ ಕೊಡ್ತಕ್ಕಂಥದ್ದು ಅದು ಒಂದು ಕಾನೂನು ಒಂದು ರೀತಿಯಲ್ಲಿದೆ, ಅದನ್ನ ರೆವಿನ್ಯೂ ಅದು ಕಾ- ನೀವು ಹಾಸ್ಟೆಲ್ ಕೇಳಿದ್ರಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ದಾರುಲ್ ಇಸ್ಲಾಂ ಚಾರಿಟಬಲ್ ಟ್ರಸ್ಟ್ನ ಎಂ ಬಶೀರ್ ಅಹಮದ್ ರವರು ವಹಿಸಿಕೊಂಡಿದ್ರು. ನಂತರ ಮಾತನಾಡಿದ ಬಶೀರ್ ರವರು, ನಮ್ಮ ಮುಸ್ಲಿಂ ಸಮುದಾಯಕ್ಕೆ ಯಾವುದೇ ರೀತಿಯಾದ ಸರ್ಕಾರದ ಜಾಗ ಇಲ್ಲ. ಆದ್ರಿಂದ ತಮ್ಮ ಸರ್ಕಾರದಿಂದ ನಮಗೆ ಐದು ಎಕರೆ ಜಾಗವನ್ನ ನೀಡಿದರೆ ಅದರಲ್ಲಿ ಮಹಿಳೆಯರಿಗೆ ಶಿಕ್ಷಣ ಹಾಗೂ ಹಾಸ್ಟೆಲ್ ವ್ಯವಸ್ಥೆಯನ್ನ ಮಾಡಿಕೊಳ್ಳುತ್ತೇವೆ. ಅದರಿಂದ ಇದಕ್ಕೆ ತಾವು ಹೆಚ್ಚು ಒತ್ತು ಕೊಟ್ಟು ಸಹಾಯ ಮಾಡಿ ಎಂದು ಮನವಿಯನ್ನ ಮಾಡಿದ್ರು.
ಇದರ ಬೇರೆ ಕಾರ್ಯಗಳಿಗೆ ನಮಗೆ ಯಾವುದೇ ಜಾಗ ಇಲ್ಲ. ನಮ್ಮ ಸ್ವಂತ ಜಾಗ ಇದೊಂದು, ಆಮೇಲೆ ಒಂದು ಸಣ್ಣ ಜಾಗದಲ್ಲಿ ನಾವು ಹೆಣ್ಮಕ್ಳ ಮದ್ರಸೆ ನಡೆಸ್ತಾ ಇದ್ದೇವೆ. ಶಿಕ್ಷಣ, ಟೈಲರಿಂಗು, ಆಮೇಲೆ ಕಂಪ್ಯೂಟರ್ ಎಲ್ಲ ಮಾಡ್ತಾ ಇದ್ದೇವೆ. ಹಾಗಾಗಿ ನಮಗೆ ಯಾವುದೇ ಜಾಗ ಇಲ್ಲದಿದ್ದ ಇನ್ನು ಉನ್ನತವಾದ ಕಾಲೇಜು, ಹಾಸ್ಟೆಲ್ ಹೆಣ್ಮಕ್ಳಿಗೋಸ್ಕರ ಜಮೀನಿಲ್ಲ. ಆದರೆ ತಾವು ಒಂದು ಐದು ಎಕರೆ ಜಮೀನನ್ನು ನಮಗೆ ಸರ್ಕಾರದಿಂದ ಕೊಡಿಸ್ಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಹಾಗೆಯೇ ಇಂದಿನ ಈ ಕಾಲದಲ್ಲಿ ನೀವು ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿದ್ದೀರಿ. ಈ ಸಂಕ್ಷಿಪ್ತವಾದ ಕಾರ್ಯಕ್ರಮದಲ್ಲಿ ನಾವು ಬರೇ ನಮ್ಮ ಅಧ್ಯಕ್ಷರ, ನಮ್ಮ ಸಚಿವರ ಮಾತ್ರ ಭಾಷಣದ ವ್ಯವಸ್ಥೆ ಮಾಡಿದ್ದೀವಿ. ಹಾಗಾಗಿ ಹೆಚ್ಚಿನ ಹೆಚ್ಚಿನ ಹೊತ್ತು ಅವರೇ ತಗೊಳ್ಳಿ ಅಂತೇಳಿ. ಅದ್ರ ಜೊತೆಗೆ ಈ, ಈ ಜಾಗ ನಮಗೆ ಬಹಳ ಕಮ್ಮಿ ದರದಲ್ಲಿ ಆ ಟೈಮ್ನಲ್ಲಿ ಇಲ್ಲಿ ಎರಡ್ ಸಾವಿರದ ತೊಂಬತ್ತೊಂದರಲ್ಲಿ ಮುಕ್ತಾರ್ ಭಾಷಾ ಅವರು ಕೊಟ್ಟಿದ್ರು. ನಾವು ಸಚಿವರಿಂದಲೂ ಅವರಿಗೆ ಸನ್ಮಾನ ಮಾಡಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಇಷ್ಟು ಮಾತುಗಳನ್ನು ಆಡಿ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ದೇವರು ನಿಮಗೆ ಇನ್ನೂ ರಾಜ್ಯದ ರಾಜಕೀಯದಲ್ಲಿ ಉತ್ತರಕ್ಕೆ ಏರಿಸಲಿ ಎಂದು ಹಾರೈಸ್ತಾ.
ಕಾರ್ಯಕ್ರಮದಲ್ಲಿ ಸಚಿವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭ ದಾರುಲ್ ಇಸ್ಲಾಂ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು soraba ದ ಎಲ್ಲ ಮುಸ್ಲಿಂ ಬಾಂಧವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. Vijay Gowli, news twelve Kannada, Soraba.